ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಐಕಾನ್ ಅನ್ನು ಕ್ಲಿಕ್ ಮಾಡಿ ನಮಸ್ತೆ ವೀಕ್ಷಕರೇ ಐ ಎಚ್ಎಂಒ ಲೈವ್ ನ್ಯೂಸ್ಗೆ ಸ್ವಾಗತ ನಿಮ್ಮ ಚಿತ್ರ ಚೇಳೂರು ಸುದ್ದಿ ಬಿಜೆಪಿ ಅಭ್ಯರ್ಥಿ ಕೆ ಸುಧಾಕರ್ ಭರ್ಜರಿ ರೋಡ್ ಶೋ ಚೇಳೂರಿನಲ್ಲಿ ಭಾರಿ ರೋಡ್ ಶೋ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಬಿಜೆಪಿ ಭಾರಿ ರೋಡ್ ಶೋ ತಾಲೂಕು ಚೇಳೂರು ಸಾರ್ವಜನಿಕರು ಆಗಮಿಸಿದ್ದರು ಬಿಜೆಪಿ ಭಾರಿ ರ್ಯಾಲಿ ಚೇಳೂರು ತಾಲೂಕಿನಲ್ಲಿ ನಡೆಯಿತು ಇನ್ನು ಈ ಸಂದರ್ಭದಲ್ಲಿ ಡಾಕ್ಟರ್ ಕೆ ಸುಧಾಕರ್ ಬಿಜೆಪಿ ಅಭ್ಯರ್ಥಿ ಕ್ಷೇತ್ರದ ಬಾಗೇಪಲ್ಲಿ ಸಿ ಮುನಿರಾಜು ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಹರಿನಾಥ್ ರೆಡ್ಡಿ ಚೇಳೂರು ಗೋಡಿಕೊಂಡ ಸುಬ್ಬಾರೆಡ್ಡಿ ಮಧುಸೂದನ್ ರೆಡ್ಡಿ ಆಂಜನೇಯ ರೆಡ್ಡಿ ಕುರುಕುಲ್ ಸೋಮು ಹಾಗೂ ಬಿಜೆಪಿ ಮುಖಂಡರು ಹಾಜರಿದ್ದರು ವರದಿಗಾರ ರಾಮಾಂಜನೇಯಲು ಕೆ ಚೋಳೂರು ತಾಲೂಕು మోదీ గారు మళ్ళా మూడో తో ప్రధానమంత్రి కావాలంటే మనం మన చిక్కుబడాపురం క్షేత్రం జరిగిన మన పెరేసుంద్రం గ్రామస్తులైనా డాక్టర్ కే సుధాకర్ గారికి ఓటేసి మనం పిలిపించుకోవాలి దయపెట్టి మన దేశం కోసము మనం మన నరేంద్ర మోదీ గారి కోసము మన క్షేత్రం అభివృద్ధి కోసము మనం డాక్టర్ కె సుధాకర్ గారికి ఓటేయాలని కోరుకుంటున్నాను మళ్ళీ థ్యాంక్ యూ ఏమి ఇబ్బందు ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ